Hi guys, welcome back to ManjulaSanjay YouTube channel. Guys, ಇದು ಬಂದು ನನ್ನ ಸೋಮವಾರದ ವ್ಲಾಗು. ನಿನ್ನೆ ಎಲ್ಲ ಅಂತೂ ಅಲ್ಲೇ ಬಿಸಿ ಇದ್ದೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಏಳೋಣ ಅಂತೇಳಿ ಲೇಟಾಗಿ ಎದ್ದು ಬಾಗಿಲನ್ನೆಲ್ಲ ತೊಳೆದು ಒಂದು ಪುಟ್ಟ ರಂಗೋಲಿ ಬಿಡೋಣ ಅಂತೇಳಿ ಬಿಟ್ಟೆ. ತಿಂಡಿಗೆ ಬಿಸಿ ಬಿಸಿ ಬಾತು ರೆಡಿಯಾಗಿತ್ತು. ಎದ್ದಿದ್ದೇ ಲೇಟಾದ್ರಿಂದ ತುಂಬ ಹೊಟ್ಟೆ ಹಸಿತಿತ್ತು. ಹಾಗಾಗಿ ಊಟ ಮಾಡೋಣ, ತಿಂಡಿ ತಿನ್ನೋಣ ಅಂತೇಳಿ ತಿಂದ್ಕೊಂಡು ಇವತ್ತು ಸಿಂಪಲಾಗಿ ಆಫೀಸ್ ವರ್ಕ್ ಇತ್ತು ಅಷ್ಟೇ, ಜಾಸ್ತಿ ಏನು ವರ್ಕ್ ಇರಲಿಲ್ಲ. ಹಾಗಾಗಿ ಬೇಗನೆ ಅಂದರೆ ಮಧ್ಯಾಹ್ನನೇ ಇಲ್ಲಿಗೆ ಬಂದೆ. ನೋಡಿ, ಇಲ್ಲಿ ಹಬ್ಬ ನಡೀತಾ ಇರೋದ್ರಿಂದ ಫುಲ್ ರೋಡಲ್ಲೆಲ್ಲ ರಂಗೋಲಿ ಬಿಡ್ತಾ ಇದ್ದಾರೆ. ತುಂಬ ದೊಡ್ಡ ದೊಡ್ಡ ರಂಗೋಲಿ ಬಿಡ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಈ ರೋಡಲ್ಲಿ ಮೆರವಣಿಗೆ ಬರುತ್ತೆ. ಹಾಗಾಗಿ ಚಿಕ್ಕಿ ರಂಗೋಲಿ ಬಿಡೋರು ಬಿಡ್ತಾ ಇದ್ದಾರೆ, ಎಳೆ ರಂಗೋಲಿ ಕೂಡ ಬಿಟ್ಟಿದ್ದಾರೆ. ಇನ್ನು ಮಧ್ಯಾಹ್ನ ಊಟ ಅವ್ರ ಮನೇಲೇ ವೆಜ್ ಊಟ. ನೆನ್ನೆನೂ ಎಲ್ಲ ವೆಜ್ಜು, ಇವತ್ತು ವೆಜ್ಜು, ಇನ್ನು ನಾಳೆ ನಾನ್ ವೆಜ್ ಇರುತ್ತೆ. ಸೊ ವೆಜ್ಜು ಸಹ ನಾನು ಸಿಂಪಲಾಗಿ ಹಾಕ್ಕೊಂಡಿದ್ದು ಗೀರೈಸು ಕುರ್ಮ, ತರಕಾರಿ ಪಲ್ಯ. ಇನ್ನು ಬೇಳೆ ಸಾರು ಅನ್ನ ಎಲ್ಲ ಆಯಿತು, ನನಗೇನು ಬೇಡ ಅಂಥೇಳಿ ಹಾಕ್ಕೊಳ್ಳಿಲ್ಲ. ಇನ್ನು ಎಲ್ಲ ರೆಡಿ ಆದರು ಇವರೆಲ್ಲರೂ. ಇವತ್ತು ಬಾಯಿ ಬೀಗ ಇದೆ ಇಲ್ಲಿ, ಇದೇ ರೋಡಲ್ಲಿ ಬರುವಂಥದ್ದು ಮೆರವಣಿಗೆ. ನೋಡಿ, ಆಲ್ರೆಡಿ ಈಗ ಹೋಗ್ತಾ ಇದ್ದಾರೆ ದೇವ್ರ ತರೋದಕ್ಕೆ. ಈ ಕಡೆಯಿಂದ ಹೋಗಿ ದೇವಸ್ಥಾನದಿಂದ ಅಲ್ಲಿ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಈ ಕಡೆ ಬರಬೇಕಾದ್ರೆ ಎಲ್ಲರೂ ಬಾಯಿ ಬೀಗ ಹಾಕಿಸ್ಕೊಂಡು ಬರ್ತಾರೆ. ಬಾಯಿ ಬೀಗ ಆದಮೇಲೆ ಅದ್ರ ಜೊತೆಗೇ ಹಣ್ಣು ಕಾಯಿ ಇಟ್ಕೊಂಡು ಪೂಜೆ ಮಾಡೋರು ಕೂಡ ಜೊತೆಗೆ ಹೋಗಬೇಕು. ಅಂತೂ ಇಂತೂ ಸಂಜೆ ಆಯಿತು. ಅಲ್ಲೇ ಕಾಫಿ ಟೀ ಕುಡ್ಕೊಂಡು ಅಲ್ಲೇ ಇದ್ದೆ. ತುಂಬ ವರ್ಷ ಆಗಿತ್ತು, ನಾನು ತುಂಬ ಚಿಕ್ಕವಳಾಗಿದ್ದಾಗ ನಾನು ಈ ಒಂದು ಕಾರ್ಯಕ್ರಮ ಎಲ್ಲ ನೋಡಿದ್ದೆ. ಏಕೆಂದರೆ ನಾನು ಇಲ್ಲೇ ಬೆಳೆದಿದ್ದು. ಸುಮಾರು ಒಂದು 7-8 ವರ್ಷದವರೆಗೂ ನಾನು ಇಲ್ಲಿದ್ದೆ, ಬಟ್ ಅಷ್ಟು ನೆನಪಿಲ್ಲ. ನೋಡಿ, ಆರಾಮಾಗಿ ನಾನು ಟಿವಿ ನೋಡ್ತಾ ಕೂತಿದ್ದೆ. ಆಲ್ಮೋಸ್ಟ್ ಇವರೆಲ್ರಿಗೂ ಬಾಯಿ ಬೀಗ ಚುಚ್ಚಿ ಹೋಗಿದ್ದಾರೆ. ಎಲ್ಲರೂ ನಳ್ಳಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಉಪವಾಸ ಇದ್ದು ಈ ಬಾಯಿ ಬೀಗನ ಚುಚ್ಚಿಸ್ಕೊಂಡಿರೋದು. ನಮ್ಮಲ್ಲೆಲ್ಲ ಎರಡು ಕಡೆ ಬಾಯಿ ಬೀಗ ಚುಚ್ಚಿಸ್ಕೋತಾರೆ, ಬಟ್ ಇಲ್ಲಿ ಬರೀ ಒಂದೇ ಕಡೆ. ಸೊ ನಾನು ಫಸ್ಟ್ ಟೈಮ್ ನೋಡ್ತಿರೋದು ಈ ಥರ. ಬಟ್ ನಮ್ಮ ಕಡೆ ಅಂತೂ ಎರಡು ಕಡೆನೂ ಚುಚ್ಚಿಸ್ಕೋತಾರೆ. ನಮ್ದು ಇನ್ನೇನು ನೆಕ್ಸ್ಟು 15, 16, I think 17 ಇದೆ ಅನಿಸುತ್ತೆ. ಮಾರ್ಚ್ 17 ನಮ್ಮ ಅಪ್ಪು ಅವರ ಬರ್ತ್ಡೇ, ಅವತ್ತೇ ನಮಗೆ ಮಾರಿ ಹಬ್ಬ. ನೋಡಿ, ಎಲ್ಲರಿಗೂ ಬಾಯಿ ಚುಚ್ಚಿದ್ದಾರೆ. ಅದು double side, sorry single side. ಇಲ್ಲಿ ಆಲ್ಮೋಸ್ಟ್ ಜಾಸ್ತಿ ಚುಚ್ಚಿಸ್ಕೊಳ್ಳೋದು ಸಿಂಗಲ್ ಸೈಡೇ ಅಂತೆ, ಬೇಕು ಅಂದರೆ ಡಬಲ್ ಸೈಡು ಅಂತ ಹೇಳ್ತಾಯಿದ್ರು. ಇನ್ನು ಇದೇ ರೋಡಲ್ಲಿ ಮೆರವಣಿಗೆ ಕೂಡ ಹೋಗುವಂಥದ್ದು. ಫಸ್ಟು ದೇವ್ರು ಬರುತ್ತೆ. ದೇವ್ರು ಬಂದ ಅಂದಮೇಲೆ ಅವ್ರ ಹಿಂದೆ ಈ ಬಾಯಿ ಬೀಗ ಚುಚ್ಚಿಸ್ಕೊಂಡಿರೋರೆಲ್ಲ ಹೋಗಬೇಕು. ಅದಾದಮೇಲೆ ಅದ್ರ ಜೊತೆಗೆ ಅವ್ರ ಹಿಂದೆ ಪೂಜೆ ಮಾಡಿಸ್ಕೊಳ್ಳೋರು ಹೋಗೋರು ಹೋಗಬೇಕು. ಎಲ್ಲರೂ ವೇಟ್ ಮಾಡ್ತಾಯಿದ್ವಿ. ನಮ್ಮಲ್ಲಾದರೆ ಏನಾಗುತ್ತೆ, ಸೊ ದೇವಸ್ಥಾನ ಮುಂದೆ ಹೋಗಿ ಅಲ್ಲಿ ಬಾಯಿ ಬೀಗ ಚುಚ್ಚಿಸ್ಕೊಂಡು ಬಂದು ರೌಂಡ್ ಪೂರ್ತಿ ದೇವಸ್ಥಾನ ಅಂದರೆ ಊರಲ್ಲಿ ಒಂದು ರೌಂಡ್ ಬಂದು ಆಮೇಲೆ ಮತ್ತೆ ದೇವಸ್ಥಾನಕ್ಕೆ ಬಂದು ತೆಗಿತಾರೆ. ಬಟ್ ಇಲ್ಲಿ ಆ ಥರ ಅಲ್ಲ, ಅವರವರ ಮನೆ ಬಾಗಿಲಲ್ಲಿ ಅವ್ರು ಹೋಗಿ ನಿಂತ್ಕೊಂಡ್ರೆ ಸಾಕು, ಅಲ್ಲೇ ಬಂದು ಅವರೇ ಚುಚ್ಬಿಟ್ಟು ಹೋಗ್ತಾರೆ. ಆ ಥರ ಡಿಫ್ರೆಂಟ್, ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಇಲ್ಲಿ ಈ ಥರ.
ನೋಡಿ, ದೇವರೆಲ್ಲ ಬರ್ತಾ ಇದೆ. ಇಲ್ಲಂತೂ ತುಂಬ ಜನ ಇದ್ದಾರೆ. ಜೊತೆಗೆ ಸುತ್ತ ಪೊಲೀಸ್ನವರು ಕೂಡ ನೀಟಾಗಿ ಕಾವಲಾಗಿದ್ದಾರೆ. ಸೊ ಏನೂ ಆಗಬಾರ್ದು, ಚೆನ್ನಾಗಿ ಆಗಲಿ ಪೂಜಾ ಕಾರ್ಯಕ್ರಮ ಅಂತೇಳಿ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ. ತುಂಬ ಜನ ಈ ಥರ ಬಾಯಿ ಬೀಗ ಚುಚ್ಚಿಸ್ಕೋತಾರೆ ಅಂತ ಹೇಳ್ತಾಯಿದ್ರು. ಬಟ್ ನಾನು ನೋಡಿರಲಿಲ್ಲ, ತುಂಬ ವರ್ಷ ಆಗಿತ್ತು, ತುಂಬ ಚಿಕ್ಕ ವಯಸ್ಸಲ್ಲಲ್ವ. ಸೊ ಇವಾಗ ನೋಡೋಣ ಅಂತೇಳೇ ಸೊ ವೆಯ್ಟ್ ಮಾಡಬೇಕು ಅಂತಲೇ ಇಷ್ಟೊತ್ತು ವೆಯ್ಟ್ ಮಾಡಿ ನಾನು ಇರೋದು. ಸೊ ಆ್ಯಕ್ಚುಲಿ ಇವರು ಮಧ್ಯಾಹ್ನ ಟೈಮ್ ಅಂದರೆ ಒಂದು 3-4 ಓ ಕ್ಲಾಕ್ಕೆಲ್ಲ ಸ್ಟಾರ್ಟ್ ಮಾಡ್ತಿದ್ರಂತೆ. ಬಟ್ ಇವತ್ತು ಈವ್ನಿಂಗ್ ಆಗೋಯ್ತು ಅಂತ ಹೇಳ್ತಾಯಿದ್ರು. ಇಷ್ಟೊತ್ತಲ್ಲೆಲ್ಲ ಪೂರ್ತಿ ಮುಗ್ದೋಗಿ ಇವರು ಮನೆಗೋಗಿ ಆರಾಮಾಗಿ ಊಟ ಮಾಡಿ ಮಲ್ಕೋತಿದ್ರಂತೆ. ಬಟ್ ಇವತ್ತು ಇವಾಗ ಸ್ಟಾರ್ಟ್ ಆಗ್ತಿರೋದ್ರಿಂದ ತುಂಬ ಜನ ಆಲ್ರೆಡಿ ಸುಸ್ತು ಅಂತ ಹೇಳ್ತಾಯಿದ್ರು, ತಲೆ ಸುತ್ತು ಅಂತ ಹೇಳ್ತಾಯಿದ್ರು. ಆಬ್ವಿಯಸ್ಲಿ ಬೆಳಗ್ಗೆಯಿಂದ ನೀರು ಕುಡಿದಂಗೆ ಯಾರು ಉಪವಾಸ ಮಾಡ್ತಾರೆ ಅವ್ರಿಗೆ ಸುಸ್ತಾಗೋದು ಕಾಮನ್ನು. ನಾನು ಸಂಕಷ್ಟಿಲಿ ಉಪವಾಸ ಮಾಡ್ತೀನಿ, ಬಟ್ ಇಷ್ಟೊಂದು ಈ ಥರ ಎಲ್ಲ ಹಣ್ಣುಗಳು, ಜ್ಯೂಸು, ನೀರು, ಸೊ ಅದನ್ನೆಲ್ಲ ಕುಡಿತೀನಿ. ಅದನ್ನೆಲ್ಲ ಬಿಟ್ಟರಂತೂ ನಾನು ಬಿದ್ದೋಗ್ತೀನಿ ಗ್ಯಾರಂಟಿ. ನೋಡಿ ಎಷ್ಟು ಜನ ಬಾಯಿ ಬೀಗ ಚುಚ್ಚಿಸ್ಕೊಂಡಿರೋರು. ಆಲ್ಮೋಸ್ಟು ತುಂಬ ಜನ ಬಾಯಿ ಬೀಗ ಚುಚ್ಚಿಸ್ಕೊಂಡಿದ್ದಾರೆ. ಮಕ್ಕಳಿಗೆ ಬಾಯಿಗೆ ಹಾಕೋದಿಲ್ಲ, ಮಕ್ಳಿಗೆ ಏನಾದ್ರು ಹರ್ಸ್ಕೊಂಡಿದ್ರೆ ಅವ್ರಿಗೆ ಹೊಸ ಬಟ್ಟೆ ತೆಗೆದು ಆ ಬಟ್ಟೆಗೆ ಚುಚ್ಚಿ ಅವ್ರನ್ನ ಕರ್ಕೊಂಡೋಗುವಂಥದ್ದು. ನೋಡಿ ತುಂಬ ಜನ ಇದ್ದಾರೆ, ಎಲ್ರಿಗೂ ಸುಸ್ತಾಗ್ತಿದೆ ಅಂತೇಳಿ ಲೇಟಾಗಿದೆ ಅಂತೇಳಿ ಮಜ್ಜಿಗೆ ಕೊಡ್ತಾ ಇದ್ದಾರೆ. ನೀರು ಮಜ್ಜಿಗೆ ಚೆನ್ನಾಗಿದೆ, ನಾನು ಈಸ್ಕೊಂಡೆ ಕುಡಿಯೋಣ ಅಂತೇಳಿ ಕುಡಿಯೋರ್ಗೂ ಕೂಡ ಕೊಟ್ಟೆ. ತುಂಬ ಜನ ಮಜ್ಜಿಗೆನ ಕುಡ್ಕೊಂಡು ಹೋಗ್ತಾಯಿದ್ರು, ಯಾಕಂದರೆ ಸುಸ್ತಾಗಿದ್ರಲ್ವ. ಸೊ ಮಜ್ಜಿಗೆ ಕುಡಿಯೋದ್ರಿಂದ ಸುಸ್ತು ಕಡಿಮೆ ಆಗುತ್ತೆ ಅಂತೇಳಿ. ಇನ್ನು ದೇವರು ಮುಂದೆ ಒಬ್ಬರು ಕಳಶ ಇಟ್ಟಿದ್ರು, ಪೂಜೆ ಸಾಮಾನು ಒಬ್ಬರು ಇಟ್ಕೊಂಡಿದ್ರು. ದೇವರು ಒತ್ತಿದಾರಲ್ಲ ಅವ್ರಿಗೆ ಕಾಲೆಲ್ಲ ತೊಳೆದು ನೀಟಾಗಿ ಪೂಜೆ ಮಾಡಿ ಆರತಿ ಮಾಡಿ ಹೋಗ್ತಾಯಿದ್ರು. ಸೊ ಹಾಗಾಗಿ ಸ್ವಲ್ಪ ಒಂದೊಂದು ಕಡೆ ಲೇಟ್ ಆಗ್ತಾಯಿತ್ತು. ಅದನ್ನು ಬಿಟ್ಟರೆ ತುಂಬ ಫಾಸ್ಟಾಗೇ ಹೋಗ್ತಾಯಿದೆ ಇವ್ರದ್ದು. ಅಂದರೆ ಇವ್ರದ್ದು ಮೇನ್ ರೋಡಲ್ಲಿ ಹೋಗೋದಕ್ಕಿಂತ ಗಲ್ಲಿ ರೋಡಲ್ಲಿ ಜಾಸ್ತಿ. ನೋಡಿ ಇಲ್ಲೂ ಕೂಡ ದೇವಸ್ಥಾನದ್ದು ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಅಲ್ಲೂ ಪೂಜೆ ಆಗಿದೆ. ನೋಡಿ ಇದೊಂಥರ ಗಲ್ಲಿ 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 ಥರ. ಸೊ ನಮ್ಮ ಒಂದು ಒಂಟಿಕೊಪ್ಪಲಲ್ಲಿ ಮೇನ್ ರೋಡಲ್ಲೇ ಒಂದು ರೌಂಡ್ ಹೋಗೋದಷ್ಟೇ, ಇಲ್ಲಿ ಗಲ್ಲಿ ಗಲ್ಲಿ. ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದ್ವಿ. ಇಷ್ಟು ಜನ ಇದ್ದಾರೆ ಬಾಯಿ ಬೀಗ ಚುಚ್ಚಿಸ್ಕೊಂಡಿರೋದು. ಓ ಮೈ ಗಾಡ್, ತುಂಬ ಜನ ಚುಚ್ಚಿಸ್ಕೊಂಡಿದ್ದಾರೆ. ನೋಡಿ ಈ ಥರ ಹಣ್ಣು ಕೈ ಪೂಜೆ ಮಾಡಿಸ್ಕೊಂಡು ಹೋಗೋರು, ಆ ಬಾಯಿ ಬೀಗದವರೆಲ್ಲ ಹೋದ್ಮೇಲೆ ಪೂಜೆ ಮಾಡಿಸ್ಕೊಂಡು ಬರೋದು. ಇಲ್ಲಾಂದರೆ ಅವ್ರ ಪಾಡಿಗೆ ಅವ್ರು ಹೋದರೆ ಇವ್ರಿಗೆ ಒಂದು ಲೈನೆಲ್ಲ ಇರುತ್ತೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಇನ್ನೆಲ್ಲರೂ ದೇವ್ರ ಮುಂದೆ ಹೋಗೋಕ್ಕಾಗಲ್ಲ ಅಂತೇಳಿ ನಿಂತಿರೋ ಕಡೆನೇ ನಾಲ್ಕೈದು ಕಡೆ ಎಲ್ಲ ಪೂರ್ತಿ ಬಾಯಿ ಬೀಗ ಎಲ್ಲ ಬಿಚ್ಚಿಸಿ ತೀರ್ಥ ಕಳಿಸ್ತಾರಂತೆ. ಇನ್ನು ನೋಡಿ ಪೂರ್ತಿ ಸುಮಾರು ವೆರೈಟೀಸ್ ಎಲ್ಲ ಥರದ ಸಾಮಗ್ರಿಗಳು ಮಾರೋರೆಲ್ಲ ಇಟ್ಕೊಂಡಿದ್ದಾರೆ. ಅಂತೂ ಇಂತೂ ಮುಗೀತು, ಮುಗಿಸ್ಕೊಂಡು ಮನೆಗೆ ಬಂದ್ವಿ.